ಕೆಂಪೇಗೌಡ ಕಟ್ಟಿದ್ದ ನಗರ ಬೆಂಗಳೂರು ವಿಶ್ವದಲ್ಲೇ ವೇಗವಾಗಿ ಬೆಳೆಯುತ್ತಿರುವ ನಗರ ಎಂಬ ಖ್ಯಾತಿ ಪಡೆದುಕೊಂಡಿದೆ. ಬಿಡಿ ಭಾಗಗಳ ಉತ್ಪಾದನೆಯ ಬಾಸ್ ಎಂದು ಕೂಡ ಕರೆಯುತ್ತಾರೆ. ಈ ಮಧ್ಯೆ ನಮ್ಮ ಸಿಲಿಕಾನ್ ಸಿಟಿ ಕೆಟ್ಜ್ ಹೆಸರೊಂದು ಬಂದ್ಬಿಟ್ಟಿದೆ. ಅದೇನಂತೀರಾ? ಈ ಸ್ಟೋರಿ ನೋಡಿ.
ಬೆಂಗಳೂರು, ಬೃಹತ್ ಬೆಂಗಳೂರು, ನಿರೀಕ್ಷೆಗೂ ಮೀರಿ ಜಗತ್ತಿನಲ್ಲಿ ವೇಗವಾಗಿ ಬೆಳೆಯುತ್ತಿರುವ ನಗರ ಬೆಂಗಳೂರು. ಸಾಫ್ಟ್ವೇರ್ ಕಂಪನಿಯಿಂದ ಹಿಡಿದು ಆಟೋಮೊಬೈಲ್ ಕಂಪನಿಗಳನ್ನು ಸೆಳೆದು ಕೋಟ್ಯಾಂತರ ಜನರಿಗೆ ಆಶ್ರಯ ನೀಡಿರುವ ನಗರ ಈ ಬೆಂಗಳೂರು. ಇದೀಗ ಈ ಬೆಂಗಳೂರಿಗೆ ಅಪಖ್ಯಾತಿಯೊಂದು ಬಂದಿದೆ. traffic ನಿರ್ವಹಣೆಯಲ್ಲಿ ಬೆಂಗಳೂರು ಕಳಪೆ ಸಿಟಿ, ಏಷ್ಯಾದ ಅತ್ಯಂತ ಕೆಟ್ಟ ನಗರಗಳ ಪಟ್ಟಿಯಲ್ಲಿ ಅಗ್ರಸ್ಥಾನ. ಟ್ರಾಫಿಕ್ಗಾಗಿ ಏಷ್ಯಾದ ಅತ್ಯಂತ ಕೆಟ್ಟ ನಗರಗಳ ಪಟ್ಟಿಯಲ್ಲಿ ಬೆಂಗಳೂರು ಅಗ್ರಸ್ಥಾನದಲ್ಲಿದೆ. ಪೀಕ್ ಅವರ್ನಲ್ಲಿ ಬೆಂಗಳೂರು ಸುತ್ತೋದು ಕಷ್ಟ ಎಂದು ಸರ್ವೆಯೊಂದು ಹೇಳಿದೆ. ಒಂದು ವಾಹನ ಪ್ರತಿ 10 ಕಿಲೋಮೀಟರ್ ಸಾಗಲು ಸರಾಸರಿ 28 ನಿಮಿಷ ಮತ್ತು 10 ಸೆಕೆಂಡ್ಗಳ ಕಾಲ ಟ್ರಾಫಿಕ್ನಲ್ಲಿ ಕಳೆಯಬೇಕಾಗಿದೆ. ಬೆಂಗಳೂರಲ್ಲಿ ವಾರ್ಷಿಕ ಸರಾಸರಿಯಲ್ಲಿ ಒಟ್ಟು 132 ಹೆಚ್ಚುವರಿ ಗಂಟೆಗಳನ್ನು traffic ಜನರು ಕಳೆಯುತ್ತಿದ್ದಾರೆ ಎಂದು TomTom Traffic Index 2023 ಪ್ರಕಾರ ಸರ್ವೆಯನ್ನ ಬಿಡುಗಡೆ ಮಾಡಿದೆ. ಈ ಸರ್ವೆ ಮುಖಾಂತರ ಬೆಂಗಳೂರಿನಲ್ಲಿ ತೀವ್ರ ವಾಹನ ದಟ್ಟಣೆ ಎತ್ತಿ ತೋರಿಸುತ್ತಿದೆ. ಇದು ವೇಗವಾಗಿ ಬೆಳೆಯುತ್ತಿರುವ ಜನಸಂಖ್ಯೆ ಮತ್ತು ವಿಸ್ತರಿಸುತ್ತಿರುವ ನಗರ ಮೂಲಸೌಕರ್ಯಕ್ಕೆ ಹೆಸರುವಾಸಿಯಾಗಿದೆ. traffic ನಿರ್ವಹಣೆಯನ್ನ ಸುಧಾರಿಸುವ ಪ್ರಯತ್ನಗಳ ಹೊರತಾಗಿಯೂ ನಗರದ ರಸ್ತೆಗಳು ಏಷ್ಯಾದಲ್ಲಿ ಕೆಲವು ನಿಧಾನಗತಿಯಲ್ಲಿವೆ ಎಂಬುದನ್ನು ಈ ವರದಿ ಸ್ಪಷ್ಟಪಡಿಸಿದೆ. ಇನ್ನು ಪುಣೆ ಅತ್ಯಂತ ನಗರದ ಪಟ್ಟಿಯಲ್ಲಿ ಎರಡನೇ ಸ್ಥಾನದಲ್ಲಿದೆ. ಮೂರನೇ ಸ್ಥಾನದಲ್ಲಿ ಫಿಲಿಪೈನ್ಸ್ ಮನಿಲಾ, ನಾಲ್ಕನೇ ಸ್ಥಾನದಲ್ಲಿ ತೈವಾನ್ ತೈಚುಂಗ್ ಇದೆ. ಒಟ್ಟು 6 ಖಂಡಗಳಲ್ಲಿ 55 ದೇಶಗಳ 387 ನಗರಗಳನ್ನು ಒಳಗೊಂಡಿರುವ TomTom ಸಂಚಾರ ಸೂಚ್ಯಂಕವು ಬಿಡುಗಡೆ ಮಾಡಿದೆ. Bhavan K Lakshmikanth, news desk, Republic Kannada.
Kempegowda ಕಟ್ಟಿದ್ದ ನಗರ ಬೆಂಗಳೂರು ವಿಶ್ವದಲ್ಲೇ ವೇಗವಾಗಿ ಬೆಳೆಯುತ್ತಿರುವ ನಗರ ಎಂಬ ಖ್ಯಾತಿ ಪಡೆದುಕೊಂಡಿದೆ. ಬಿಡಿ ಭಾಗಗಳ ಉತ್ಪಾದನೆಯ ಬಾಸ್ ಎಂದು ಕೂಡ ಕರೆಯುತ್ತಾರೆ. ಈ ಮಧ್ಯೆ ನಮ್ಮ ಸಿಲಿಕಾನ್ ಸಿಟಿ ಕೆಟ್ಜ್ ಹೆಸರೊಂದು ಬಂದ್ಬಿಟ್ಟಿದೆ. ಅದೇನಂತೀರಾ? ಈ ಸ್ಟೋರಿ ನೋಡಿ.
Bengaluru, ಬೃಹತ್ ಬೆಂಗಳೂರು, ನಿರೀಕ್ಷೆಗೂ ಮೀರಿ ಜಗತ್ತಿನಲ್ಲಿ ವೇಗವಾಗಿ ಬೆಳೆಯುತ್ತಿರುವ ನಗರ ಬೆಂಗಳೂರು. ಸಾಫ್ಟ್ವೇರ್ ಕಂಪನಿಯಿಂದ ಹಿಡಿದು ಆಟೋಮೊಬೈಲ್ ಕಂಪನಿಗಳನ್ನು ಸೆಳೆದು ಕೋಟ್ಯಾಂತರ ಜನರಿಗೆ ಆಶ್ರಯ ನೀಡಿರುವ ನಗರ ಈ ಬೆಂಗಳೂರು. ಇದೀಗ ಈ ಬೆಂಗಳೂರಿಗೆ ಅಪಖ್ಯಾತಿಯೊಂದು ಬಂದಿದೆ. traffic ನಿರ್ವಹಣೆಯಲ್ಲಿ ಬೆಂಗಳೂರು ಕಳಪೆ ಸಿಟಿ, ಏಷ್ಯಾದ ಅತ್ಯಂತ ಕೆಟ್ಟ ನಗರಗಳ ಪಟ್ಟಿಯಲ್ಲಿ ಅಗ್ರಸ್ಥಾನ. ಟ್ರಾಫಿಕ್ಗಾಗಿ ಏಷ್ಯಾದ ಅತ್ಯಂತ ಕೆಟ್ಟ ನಗರಗಳ ಪಟ್ಟಿಯಲ್ಲಿ ಬೆಂಗಳೂರು ಅಗ್ರಸ್ಥಾನದಲ್ಲಿದೆ. ಪೀಕ್ ಅವರ್ನಲ್ಲಿ ಬೆಂಗಳೂರು ಸುತ್ತೋದು ಕಷ್ಟ ಎಂದು ಸರ್ವೆಯೊಂದು ಹೇಳಿದೆ. ಒಂದು ವಾಹನ ಪ್ರತಿ 10 ಕಿಲೋಮೀಟರ್ ಸಾಗಲು ಸರಾಸರಿ 28 ನಿಮಿಷ ಮತ್ತು 10 ಸೆಕೆಂಡ್ಗಳ ಕಾಲ ಟ್ರಾಫಿಕ್ನಲ್ಲಿ ಕಳೆಯಬೇಕಾಗಿದೆ. ಬೆಂಗಳೂರಲ್ಲಿ ವಾರ್ಷಿಕ ಸರಾಸರಿಯಲ್ಲಿ ಒಟ್ಟು 132 ಹೆಚ್ಚುವರಿ ಗಂಟೆಗಳನ್ನು traffic ಜನರು ಕಳೆಯುತ್ತಿದ್ದಾರೆ ಎಂದು TomTom Traffic Index 2023 ಪ್ರಕಾರ ಸರ್ವೆಯನ್ನ ಬಿಡುಗಡೆ ಮಾಡಿದೆ.
ಈ ಸರ್ವೆ ಮುಖಾಂತರ ಬೆಂಗಳೂರಿನಲ್ಲಿ ತೀವ್ರ ವಾಹನ ದಟ್ಟಣೆ ಎತ್ತಿ ತೋರಿಸುತ್ತಿದೆ. ಇದು ವೇಗವಾಗಿ ಬೆಳೆಯುತ್ತಿರುವ ಜನಸಂಖ್ಯೆ ಮತ್ತು ವಿಸ್ತರಿಸುತ್ತಿರುವ ನಗರ ಮೂಲಸೌಕರ್ಯಕ್ಕೆ ಹೆಸರುವಾಸಿಯಾಗಿದೆ. traffic ನಿರ್ವಹಣೆಯನ್ನು ಸುಧಾರಿಸುವ ಪ್ರಯತ್ನಗಳ ಹೊರತಾಗಿಯೂ ನಗರದ ರಸ್ತೆಗಳು ಏಷ್ಯಾದಲ್ಲಿ ಕೆಲವು ನಿಧಾನಗತಿಯಲ್ಲಿವೆ ಎಂಬುದನ್ನು ಈ ವರದಿ ಸ್ಪಷ್ಟಪಡಿಸಿದೆ. ಇನ್ನು ಪುಣೆ ಅತ್ಯಂತ ನಗರದ ಪಟ್ಟಿಯಲ್ಲಿ ಎರಡನೇ ಸ್ಥಾನದಲ್ಲಿದೆ. ಮೂರನೇ ಸ್ಥಾನದಲ್ಲಿ ಫಿಲಿಪೈನ್ಸ್ ಮನಿಲಾ, ನಾಲ್ಕನೇ ಸ್ಥಾನದಲ್ಲಿ ತೈವಾನ್ ತೈಚುಂಗ್ ಇದೆ. ಒಟ್ಟು 6 ಖಂಡಗಳಲ್ಲಿ 55 ದೇಶಗಳ 387 ನಗರಗಳನ್ನು ಒಳಗೊಂಡಿರುವ TomTom ಸಂಚಾರ ಸೂಚ್ಯಂಕವು ಬಿಡುಗಡೆ ಮಾಡಿದೆ. Bhavan K Lakshmikanth, news desk, Republic Kannada.
DCM DK Shivakumar ಅವರ ಕನಸಿನ ಬೆಂಗಳೂರು ಹೇಗಿದೆ ಗೊತ್ತಾ? ಒಂದ್ ಕಡೆ ಕಿತ್ತೋದ್ ರಸ್ತೆ, ಮತ್ತೊಂದ್ ಕಡೆ ಕಿತ್ತೋದ್ ಫುಟ್ಪಾತ್. ದಿನನಿತ್ಯ ಜೀವ ಭಯದಲ್ಲೇ ಸಾರ್ವಜನಿಕರು ಓಡಾಡ್ತಿದ್ದಾರೆ, ವಾಹನ ಸವಾರರು ಓಡಾಡ್ತಿದ್ದಾರೆ. ಬಿಬಿಎಂಪಿ ಕೇಂದ್ರ ಕಚೇರಿಯ ಮುಂದೆ ಡೇಂಜರ್ ಫುಟ್ಪಾತ್ ನೋಡೋದಕ್ಕೆ ಸಿಗ್ತಾ ಇದೆ. ಕಳೆದ 8ರಿಂದ 10 ತಿಂಗಳಿನಿಂದ ಇದೇ ರೀತಿ ಗುಂಡಿ ಅಗದು ಬಿಬಿಎಂಪಿ ಅಧಿಕಾರಿಗಳು ಸುಮ್ಮನಾಗ್ಬಿಟ್ಟಿದ್ದಾರೆ. ಸ್ಕೈ ವಾಕ್ಗೆ ದೊಡ್ಡ ಗುಂಡಿ ಅಗದಿದ್ರು ಅಧಿಕಾರಿಗಳು, ಸರಿಯಾಗಿ ಮುಚ್ಚದೆ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. 8ರಿಂದ 10 ತಿಂಗಳು ಬೇಕಾ ಗುಂಡಿ ತೆಗೆದ ಮೇಲೆ ಅದನ್ನ ಸರಿಯಾಗಿ ಮುಚ್ಚೋದಕ್ಕೆ? ಇಷ್ಟೊಂದು ನಿರ್ಲಕ್ಷ್ಯನ? ಏನಾಗುತ್ತೆ ಗೊತ್ತಾ, ಯಾರಿಗಾದ್ರೂ ಸಮಸ್ಯೆ ಆದಾಗ, ಯಾವ್ದಾದ್ರೂ ಜೀವ ಬಲಿ ಆದಾಗ ಆಗ ಅಲರ್ಟ್ ಆಗ್ತಾರೆ ಪಾಲಿಕೆ ಅಧಿಕಾರಿಗಳು, ಅಲ್ಲಿ ತನಕ ಅಲರ್ಟ್ ಆಗಲ್ಲ. ಒಂದ್ ಕಡೆ DCM DK Shivakumar ಸಾಹೇಬ್ರು ಬಾಯಿ ಬಿಟ್ರೆ ಹೇಳ್ತಾರೆ ಬ್ರ್ಯಾಂಡ್ ಬೆಂಗಳೂರು ಮಾಡುವಂತಹ ಪರಿಕಲ್ಪನೆ ನಮ್ದು, ಹಾಗಾಗಿ ಸಿಲಿಕಾನ್ ಸಿಟಿಯಲ್ಲಿ ಎಷ್ಟು ಗುಂಡಿಗಳಿದೆ ಎಲ್ಲವನ್ನ ಕೂಡ ಮುಚ್ಚೋದಕ್ಕೆ ಪಾಲಿಕೆ ಅಧಿಕಾರಿಗಳು ತಾಕೀತ್ ಮಾಡಿದೀವಿ ಅಂತ. ಮುಚ್ಚಿದ್ರು ಕೂಡ, ಬಟ್ ಅದೆಲ್ಲವೂ ಕೂಡ ತಾತ್ಕಾಲಿಕ ಅನ್ನೋದು ಬಹಳ ಸ್ಪಷ್ಟವಾಗ್ತಾ ಇದೆ.
DK Shivakumar ಅವರ ಕನಸಿನ ಬೆಂಗಳೂರು ತೋರಿಸ್ತೀನಿ. ನಾ ಪ್ರೆಸೆಂಟ್ ಈಗ ಬಿಬಿಎಂಪಿಯ ಕೇಂದ್ರ ಕಚೇರಿಯ ಮುಂಭಾಗ ರಸ್ತೆ, ಅದೇನು ಕಾಣ್ತಲ್ಲ ಗೇಟ್, ಅದು ಬಿಬಿಎಂಪಿಯ ಕೇಂದ್ರ ಕಚೇರಿ. ಅದರ ಮುಂದ್ಗಡೆ ಫುಟ್ಪಾತ್ ನೋಡಿ ಯಾವ ರೀತಿಯ ದುಸ್ಥಿತಿ ನಿರ್ಮಾಣವಾಗಿದೆ ಅಂದ್ರೆ, ಅಲ್ಲಿ ನೋಡಿ ವಿಕಲಚೇತನರು ಈ ರೋಡ್ ಇಂದ ಬರಕಾಗ್ತಿಲ್ಲ ನೋಡಿ, ಆ ಸೈಡೆ ಹೋಗ್ತಿದ್ದಾರೆ ವಿಕಲಚೇತನರು. ಇಲ್ಲಿ ಹೇಗೆ ಬರಬೇಕು? ಸಾಕಷ್ಟು ಜನರು ಓಡಾಡ್ತಾರೆ, ರಸ್ತೆ ಮೇಲೆ ಓಡಾಡೋ ಪರಿಸ್ಥಿತಿ ಈ ಒಂದು ಭಾಗದಲ್ಲಿ ನಿರ್ಮಾಣವಾಗಿದೆ. ಒಂದ್ ಕಡೆ ಕಮಿಷನರ್, ಸ್ಪೆಷಲ್ ಕಮಿಷನರ್ ಇದೇ ರಸ್ತೆಯಲ್ಲಿ ಓಡಾಡ್ತಾರೆ. ಇದುವರೆಗೂ ಇನ್ನೂ ಸರಿಪಡಿಸಿಲ್ಲ ಫುಟ್ಪಾತ್ಗಳು. ಫುಟ್ಪಾತ್ಗಳು ಎಲ್ಲ ಹಾಳಾಗಿದೆ, ಎಲ್ಲ ಕಳಪೆವಾಗಿದೆ. ಈ ಒಂದು ಫುಟ್ಪಾತ್ ಅಂದ್ರೆ ಇದನ್ನು ತೋಡಿದ್ದು ಸ್ಕೈ ವಾಕರ್ ನಿರ್ಮಾಣ ಮಾಡಲು ಒಂದು ದೊಡ್ಡದ ಗುಂಡಿಯನ್ನ ತೋಡಿದ್ರು, ಇದೀಗ ಮಣ್ಣು ಹಾಕಿದ್ರು, ಅದು ಸರಿಯಾಗಿ ಹಾಕಿಲ್ಲ. ಇಲ್ಲಿ ಹೇಗೆ ಓಡಾಡಬೇಕು? ಒಂದ್ ಕಡೆ ವಿಕಲಚೇತನರು ಓಡಾಡಕ್ಕಾಗಲ್ಲ, ತುಂಬಾ ಪ್ರಾಬ್ಲಮ್ ಆಗಿದೆ. ಅದು ವಯಸ್ಸಾದ್ರೂ ಓಡಾಡಕ್ಕಾಗಲ್ಲ. ಮತ್ತೊಂದ್ ಕಡೆ ರಸ್ತೆ ಮೇಲೆ ನೋಡಿ, ಇಲ್ಲಿ ರಸ್ತೆ ಮೇಲೆ ಬರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಬಿಬಿಎಂಪಿಯ ಅಧಿಕಾರಿಗಳು ತುಂಬಾ ಫೇಲ್ ಆಗ್ತಿದ್ದಾರೆ, ಬ್ರ್ಯಾಂಡ್ ಬೆಂಗಳೂರು ಮಾಡುವಲ್ಲಿ ವಿಫಲವಾಗ್ತಿದ್ದಾರೆ. ಯಾಕಂದ್ರೆ DK Shivakumar ಅವರು ಕನಸಿನ ಬೆಂಗಳೂರು ಅಂತ ಕನಸು ಕಾಣ್ತಾ ಇದ್ದಾರೆ, ಬಟ್ ಬಿಬಿಎಂಪಿ ಅಧಿಕಾರಿಗಳು ಎಲ್ಲ ಹಾಳು ಮಾಡ್ತಿದ್ದಾರೆ, ಬ್ಯಾಡ್ ಬೆಂಗಳೂರಾಗಿ ಮಾಡ್ತಿದ್ದಾರೆ ಎಂಬುದು ಸಾರ್ವಜನಿಕರ ಆಕ್ರೋಶವಾಗಿದೆ. ಬೇಗ ಇದನ್ನ ಸರಿಪಡಿಸಬೇಕಂತ ಒಂದ್ ಕಡೆ ಈ ಒಂದು ಭಾಗದ ಜನರು, ಸ್ಥಳೀಯರು ಮತ್ತು ಸಾರ್ವಜನಿಕರು ಒತ್ತಾಯ ಮಾಡ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ವೀರೇಶ್, republic Kannada, Bengaluru.
ಕೆಂಪೇಗೌಡ ಕಟ್ಟಿದ್ದ ನಗರ ಬೆಂಗಳೂರು ವಿಶ್ವದಲ್ಲೇ ವೇಗವಾಗಿ ಬೆಳೆಯುತ್ತಿರುವ ನಗರ ಎಂಬ ಖ್ಯಾತಿ ಪಡೆದುಕೊಂಡಿದೆ. ಬಿಡಿ ಭಾಗಗಳ ಉತ್ಪಾದನೆಯ ಬಾಸ್ ಎಂದು ಕೂಡ ಕರೆಯುತ್ತಾರೆ. ಈ ಮಧ್ಯೆ ನಮ್ಮ ಸಿಲಿಕಾನ್ ಸಿಟಿ ಕೆಡ್ಜ್ ಹೆಸರೊಂದು ಬಂದ್ಬಿಟ್ಟಿದೆ. ಅದೇನಂತೀರಾ? ಈ ಸ್ಟೋರಿ ನೋಡಿ.
ಬೆಂಗಳೂರು, ಬೃಹತ್ ಬೆಂಗಳೂರು, ನಿರೀಕ್ಷೆಗೂ ಮೀರಿ ಜಗತ್ತಿನಲ್ಲಿ ವೇಗವಾಗಿ ಬೆಳೆಯುತ್ತಿರುವ ನಗರ ಬೆಂಗಳೂರು. ಸಾಫ್ಟ್ವೇರ್ ಕಂಪನಿಯಿಂದ ಹಿಡಿದು ಆಟೋಮೊಬೈಲ್ ಕಂಪನಿಗಳನ್ನು ಸೆಳೆದು ಕೋಟ್ಯಾಂತರ ಜನರಿಗೆ ಆಶ್ರಯ ನೀಡಿರುವ ನಗರ ಈ ಬೆಂಗಳೂರು. ಇದೀಗ ಈ ಬೆಂಗಳೂರಿಗೆ ಅಪಖ್ಯಾತಿಯೊಂದು ಬಂದಿದೆ. traffic ನಿರ್ವಹಣೆಯಲ್ಲಿ ಬೆಂಗಳೂರು ಕಳಪೆ ಸಿಟಿ, ಏಷ್ಯಾದ ಅತ್ಯಂತ ಕೆಟ್ಟ ನಗರಗಳ ಪಟ್ಟಿಯಲ್ಲಿ ಅಗ್ರಸ್ಥಾನ. ಟ್ರಾಫಿಕ್ಗಾಗಿ ಏಷ್ಯಾದ ಅತ್ಯಂತ ಕೆಟ್ಟ ನಗರಗಳ ಪಟ್ಟಿಯಲ್ಲಿ ಬೆಂಗಳೂರು ಅಗ್ರಸ್ಥಾನದಲ್ಲಿದೆ. ಪೀಕ್ ಅವರ್ನಲ್ಲಿ ಬೆಂಗಳೂರು ಸುತ್ತೋದು ಕಷ್ಟ ಎಂದು ಸರ್ವೆಯೊಂದು ಹೇಳಿದೆ. ಒಂದು ವಾಹನ ಪ್ರತಿ 10 ಕಿಲೋಮೀಟರ್ ಸಾಗಲು ಸರಾಸರಿ 28 ನಿಮಿಷ ಮತ್ತು 10 ಸೆಕೆಂಡ್ಗಳ ಕಾಲ ಟ್ರಾಫಿಕ್ನಲ್ಲಿ ಕಳೆಯಬೇಕಾಗಿದೆ. ಬೆಂಗಳೂರಲ್ಲಿ ವಾರ್ಷಿಕ ಸರಾಸರಿಯಲ್ಲಿ ಒಟ್ಟು 132 ಹೆಚ್ಚುವರಿ ಗಂಟೆಗಳನ್ನು traffic ಜನರು ಕಳೆಯುತ್ತಿದ್ದಾರೆ ಎಂದು TomTom Traffic Index 2023 ಪ್ರಕಾರ ಸರ್ವೆಯನ್ನು ಬಿಡುಗಡೆ ಮಾಡಿದೆ. ಈ ಸರ್ವೆ ಮುಖಾಂತರ ಬೆಂಗಳೂರಿನಲ್ಲಿ ತೀವ್ರ ವಾಹನ ದಟ್ಟಣೆ ಎತ್ತಿ ತೋರಿಸುತ್ತಿದೆ. ಇದು ವೇಗವಾಗಿ ಬೆಳೆಯುತ್ತಿರುವ ಜನಸಂಖ್ಯೆ ಮತ್ತು ವಿಸ್ತರಿಸುತ್ತಿರುವ ನಗರ ಮೂಲಸೌಕರ್ಯಕ್ಕೆ ಹೆಸರುವಾಸಿಯಾಗಿದೆ. traffic ನಿರ್ವಹಣೆಯನ್ನು ಸುಧಾರಿಸುವ ಪ್ರಯತ್ನಗಳ ಹೊರತಾಗಿಯೂ ನಗರದ ರಸ್ತೆಗಳು ಏಷ್ಯಾದಲ್ಲಿ ಕೆಲವು ನಿಧಾನಗತಿಯಲ್ಲಿವೆ ಎಂಬುದನ್ನು ಈ ವರದಿ ಸ್ಪಷ್ಟಪಡಿಸಿದೆ. ಇನ್ನು ಪುಣೆ ಅತ್ಯಂತ ನಗರದ ಪಟ್ಟಿಯಲ್ಲಿ ಎರಡನೇ ಸ್ಥಾನದಲ್ಲಿದೆ. ಮೂರನೇ ಸ್ಥಾನದಲ್ಲಿ ಫಿಲಿಪೈನ್ಸ್ ಮನಿಲಾ, ನಾಲ್ಕನೇ ಸ್ಥಾನದಲ್ಲಿ ತೈವಾನ್ ತೈಚುಂಗ್ ಇದೆ. ಒಟ್ಟು 6 ಖಂಡಗಳಲ್ಲಿ 55 ದೇಶಗಳ 387 ನಗರಗಳನ್ನು ಒಳಗೊಂಡಿರುವ TomTom ಸಂಚಾರ ಸೂಚ್ಯಂಕವು ಬಿಡುಗಡೆ ಮಾಡಿದೆ. Pavan K Lakshmikanth, news desk, Republic Kannada.